ಭಾಗಾಕಾರ ಲೆಕ್ಕ 9ರಿಂದ 729ನ್ನು ಭಾಗ ಮಾಡಬೇಕು. 9 ಎಷ್ಟಲಿ 7 ಭಾಗ ಮಾಡಲಿಕ್ಕೆ ಆಗೋದಿಲ್ಲ, ಎರಡು ಸಂಖ್ಯೆ ತಗೊಳ್ಳಿ. 9 ಎಷ್ಟಲಿ 72, 9 ಎಂಟ್ಲಿ 72 ಮೈನಸ್ ಕಳಿಬೇಕು. 2ರಿಂದ 2 0, 7ರಿಂದ 7 0, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ 9. 9 ಎಷ್ಟಲಿ 9, 9 ಒಂದ್ಲಿ 9 ಮೈನಸ್ 9ರಿಂದ 9 ಕಳೆದಾಗ 0, ಶೇಷ 0, ಭಾಗಲಬ್ಧ 81. ಇನ್ನೊಂದು ಲೆಕ್ಕ, 9ರಿಂದ 7938ನ್ನು ಭಾಗಿಸಬೇಕು. 9 ಎಷ್ಟಲಿ 79, 79, 79ರಿಂದ ಚಿಕ್ಕ ಸಂಖ್ಯೆ ಯಾವುದು? 72. ಆಗ 9 ಎಂಟ್ಲಿ 72 ಮೈನಸ್ 9ರಿಂದ 2 ಕಳೆದಾಗ 7, 7ರಿಂದ 7 0, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ 3. 9 ಎಷ್ಟಲಿ 73, 73ರಿಂದ ಚಿಕ್ಕ ಸಂಖ್ಯೆ ಎಲ್ಲಿದೆ ಅಂತ ನೋಡ್ಕೊಳ್ಬೇಕು. 9 ಎಂಟ್ಲಿ 72, ಎಂಟ್ಲಿ 72 ಮೈನಸ್ 3ರಿಂದ 2 ಕಳೆದಾಗ 1, 7ರಿಂದ 7 0, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. 9 ಎಷ್ಟಲಿ 18 ಇದೆಯಾ ನೋಡ್ಕೊಳ್ಬೇಕು, ಇದೆ. 9 ಎರಡ್ಲಿ 18 ಮೈನಸ್ 8ರಿಂದ 8 ಕಳೆದಾಗ 0, 1ರಿಂದ 1 ಕಳೆದಾಗ 0, ಭಾಗಲಬ್ಧ 882. 9ರಿಂದ 4052ನ್ನು ಭಾಗಿಸಬೇಕು. 9 ಎಷ್ಟಲಿ 40 ನೋಡ್ಕೊಳ್ಬೇಕು. 40ಕ್ಕಿಂತ ಚಿಕ್ಕ ಸಂಖ್ಯೆ ಇದೆಯಾ? ಇದೆ. 9 ನಾಲ್ಕಲಿ 36 ಇದೆ, 40ಕ್ಕಿಂತ ಚಿಕ್ಕ ಸಂಖ್ಯೆ. 9 ನಾಲ್ಕಲಿ 36 ಮೈನಸ್ ಈಚಿಂದ ಒಂದು ಸಂಖ್ಯೆ ತಗೊಳ್ಬೇಕು 10, 10ರಿಂದ 6 ಎಷ್ಟು? 4. ಇಲ್ಲಿ 4ರಿಂದ ಒಂದು ಸಂಖ್ಯೆ ಈಚೆ ಕೊಟ್ಟಾಗಿದೆ, ಎಷ್ಟು ಉಳಿದಿದೆ? 3. 3ರಿಂದ 3 ಕಳೆದಾಗ 0, ಮೇಲಿಂದ ಒಂದು ಸಂಖ್ಯೆ ತಗೊಳ್ಬೇಕು, ಎಷ್ಟಾಗ್ತದೆ? 5. 45, 45 ಎಲ್ಲಿದೆ ನೋಡ್ಕೊಳ್ಬೇಕು. 9 ಐದ್ಲಿ 45 ಮೈನಸ್ 5ರಿಂದ 5 0, 4ರಿಂದ 4 ಕಳೆದಾಗ 0, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ, ಎಷ್ಟು? 2. 9ರಿಂದ ಭಾಗಿಸ್ಲಿಕ್ಕೆ ಆಗ್ತದೆ 2? ಇಲ್ಲ. 9 ದೊಡ್ಡ ಸಂಖ್ಯೆ, 2 ಚಿಕ್ಕ ಸಂಖ್ಯೆ. ಇಲ್ಲೆಲ್ಲಾದರೂ ಇದೆಯಾ 2? ಇಲ್ಲ. ಆಗ ಮೇಲೊಂದು 0 ಹಾಕಿ, ಕೆಳಗೊಂದು 0 ಹಾಕಿ, ಮೈನಸ್ 2ರಿಂದ 0 ಕಳೆದಾಗ 2, ಶೇಷ 2, ಭಾಗಲಬ್ಧ 450.